Friends, welcome to my YouTube channel. ಒಂದು ವಿಡಿಯೋದಾಗ ಟ್ರ್ಯಾಕ್ಟರ್ದು ವಿಡಿಯೋ ಮಾಡತ್ತೀವಿ. ಭಾಳ ದಿವಸ ಆಯ್ತು ವಿಡಿಯೋ ಮಾಡಿದ್ದಿಲ್ಲ, ಎಲ್ಲರೂ ವಿಡಿಯೋ ಮಾಡಂತೇಳಿ ಕಮೆಂಟ್ ಹಾಕತ್ತೀರಿ. ಸೊ ಫ್ರೆಂಡ್ಸ್, ಇವತ್ತು ವಿಡಿಯೋ ಮಾಡತ್ತಿದ್ದೀವಿ. ಒಂದು ನೀವು ಟ್ರ್ಯಾಕ್ಟರ್ ಒಂದು ಆರ್ಡ್ರ್ ಇತ್ತು, ಅದನ್ನ ಮಾಡಿದೆವು. ಅದು ಎಷ್ಟು ಕೆ ಜಿ ಒಯ್ತೈತಿ, ಹೆಂಗೆ, ಅದ್ರ ಬಗ್ಗೆ ಎಲ್ಲ ಈ ವಿಡಿಯೋ ಮಾಡ್ತೀವಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಹಂಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ಬನ್ನಿ ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ಇಲ್ಲಿ ಐತೆ ನೋಡ್ರಿ ಟ್ರ್ಯಾಕ್ಟ್ರ. ನೀವು ಟ್ರ್ಯಾಕ್ಟರ್ ನೋಡಿರ್ಬೋದು, ನೀವು ಮಾಡೋದು ವಿಡಿಯೋ ಹಾಕೀನಿ. ಇದು ಆರ್ಡ್ರ್ ಇತ್ತು, ಏನೋ ಪೂರ್ತಿ ರೆಡಿ ಮಾಡಿಲ್ಲ, ನಾ ಮಾಡ್ಬೇಕು ಇದನ್ನು. ನಮ್ಮ ಇಟ್ಗಾಡ ಇದು ಮ್ಯಾಗಿನ ಕ್ಯಾಪ್ ಇನ್ನೂ ಮುಂದಿನ ಗಾಲಿ ಸರಿ ಕುಣ್ಸಿಲ್ಲ, ಅಷ್ಟೇ ಸುಮ್ಮ ಕುಣ್ಸೀನಿ ವಿಡಿಯೋ ಮಾಡಿಸ್ ಮುಂದೆ. ಮಾಡಿ ನೋಡಿರಿ ಫ್ರೆಂಡ್ಸ್, ಇದು drill machine gear box ಐತಿ. ಮತ್ತು ಇದ್ರ ಗ್ರೈಂಡ್ರದ್ದು ಇದನ್ನು ಗೇರ್ದವು ಹೆಂಗಾಗೈತಿ ಕಮೆಂಟ್ ಮಾಡಿರಿ. ಸೊ ಫ್ರೆಂಡ್ಸ್, ಇವು ಗಾಲಿನೂ ಇದ್ರು ಅಲ್ಲ, ನನ್ನ ಟ್ರ್ಯಾಕ್ಟರ್ ಇತ್ತಲ್ಲ ಫಸ್ಟಿಗೆ ಒಂದು ಆ ಟ್ರ್ಯಾಕ್ಟರ್ದು ಅದಾವು. ಸೊ ಫ್ರೆಂಡ್ಸ್, ನೋಡಿರಿ ಯಾವ ಥರ ಆಗೈತಿ ಅಂತೇಳಿ. ಇದೆಲ್ಲ ಬಡ್ಡೆ ಆಗೈತಿ. ಹುಕ್ಕ ಪಕ್ಕಿ ನೋಡ್ಬೋದು ನೀವು. ಮತ್ತು ಒಳಗೆ ಸ್ಕ್ರೂ ಬಿಗ್ದೆವು, ಕೀಳ್ಬಾರ್ದಿಲ್ಲ. ಮತ್ತು ಇದು ಫುಲ್ ಪಚ್ಚಿತ್ತು ಗಾಡಿ. ಸೊ ಫ್ರೆಂಡ್ಸ್, ಇದು ಒಬ್ರ ಮ್ಯಾಲೆ ಕೂತ್ರೂ ಏನಾಗಲ್ಲ, ಅಷ್ಟು ಪಚ್ಚಿ ಐತಿದೆ. ಬನ್ನಿ ಫ್ರೆಂಡ್ಸ್, ಇದ್ರ ವೇಟ್ ನನ್ನ ಒಯ್ದೈತಿ ಅಂತ ಚೆಕ್ ಮಾಡೋಣ. ಒಯ್ದೈತಿ ಈಗ ಒಂದು ಸಲ, ಆದರೂ ಮತ್ತೊಂದು ಸಲ ಚೆಕ್ ಮಾಡೋಣ ಫ್ರೆಂಡ್ಸ್. ಬನ್ನಿ
ನೋಡ್ರಿ, ಈಗ ಮುಂದೆ ಓಡಿಸಿ ನೋಡೋಣ ಹಂಗೆ ಏನಾಗೈತಿ. ನೋಡ್ರಿ ಹೆಂಗೆ ಹೋಗತಿ. ನಾ ಲೋಗ್ ಇರತ್ತಿದ ಮುಂದೆ ಫುಲ್ ಸ್ಪೀಡಿಗೆ ಇರತ್ತಿ, ಹಾಕಿರ ಫುಲ್ ಹೋಗತಿ.
ಸೊ ಫ್ರೆಂಡ್ಸ್, ನೋಡೋಣ ಈಗ ರಿವರ್ಸ್ ಹಾಕಿ ನೋಡೋಣ ಫ್ರೆಂಡ್ಸ್, ಯಾವ ಥರ ಇದನ್ನ ಆಗತೈತಿ.
ಸೊ ಫ್ರೆಂಡ್ಸ್ ನೋಡ್ರಿ, ಈ ಥರ ಆಗೈತಿದ್ದ ಟ್ಯಾಕ್ಟ್ರ. ಇದ್ರದ್ದು ವಿಡಿಯೋದಾಗ ಮುಂದಿನ ವಿಡಿಯೋದಾಗ ಮತ್ತೆ ಇದ್ರದ್ದೆಲ್ಲ ವಿಡಿಯೋ ಮಾಡ್ತೀನಿ. ಈಗ ಏನೋ ಸ್ವಲ್ಪ ಪ್ರಾಬ್ಲಮ್ ಆಗೈತಿ, ಅದಕ್ಕೆ ನಾನು ಕುಣ್ಸೊಂದು ಜಾಗದಿಲ್ಲದ. ಮತ್ತು ಮುಂದಿನ ವಿಡಿಯೋದಾಗ ಮಾಡ್ತೀನಿ ಫ್ರೆಂಡ್ಸ್.